ಆತನ ಬೀಜವನ್ನು ಬಿತ್ತುವಂಥ ಸ್ಥಳದಲ್ಲಿ ನಾವು ನೋಡ್ತೇವೆ, ದೇವರು ಹೇಳಿದನು, ನಾನು ನಿನ್ನ ಸಂಗಡ ಇರ್ತೇನೆ, ನಾನು ನಿನ್ನ ಜೊತೆ ಇರ್ತೇನೆ, ನಿನ್ನನ್ನು ಅಭಿವೃದ್ಧಿ ಮಾಡ್ತೇನೆ. ಅಲ್ಲೆಲೂಯ. ಯಾರ ಜೊತೆ ದೇವರು ಇರ್ತಾರೆ ಗೊತ್ತಾ? ದೇವರ ಮಕ್ಕಳ ಸಂಗಡ, ದೇವರ ವಾಕ್ಯವನ್ನು ಕೈಕೊಂಡು ನಡೆಯುವವರ ಸಂಗಡ ದೇವರು ಇರ್ತಾರೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ದೇವರು ಚಲಿಸ್ತಾನೆ. ಎಲ್ಲೆಲ್ಲಿ ಅವರು ಹೋಗ್ತಾರೋ ಅಲ್ಲೆಲ್ಲ ದೇವರು ಹೋಗ್ತಾರೆ. ಅವ್ರು ಎಲ್ಲೆಲ್ಲಿ ಯಾವ ಕೆಲಸಕ್ಕೆ ಕೈ ಹಾಕ್ತಾರೋ ಅಲ್ಲಿ ದೇವರು ಕಾರ್ಯ ಮಾಡ್ತಾನೆ. ಇಸಾಕನು ದೇವರ ಮಾತನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾನೆ, ಹೋಗಿ ಬೀಜ ಬಿತ್ತಲಿಕ್ಕೆ ಕೈ ಹಾಕ್ತಾ ಇದ್ದಾನೆ. ದೇವರ ಫಲದಲ್ಲಿ ಅಲ್ಲಿ ಬೆಳೆಯಲ್ಲಿ ದೇವರು ಉತ್ತಮವಾದ ಬೆಳೆಯನ್ನು ದೇವರು ಕೊಡ್ತಾ ಇದ್ದಾರೆ. ಆಮೇನ್. ನಾವು ಯಾವುದೇ ಕೆಲಸದಲ್ಲಿ ದೇವರ ಮಕ್ಕಳಾಗಿರುವಂಥ ನಾವುಗಳು ದೇವರ ಮಾತನ್ನು ಹಿಡಿದುಕೊಂಡು, ದೇವರ ಆಜ್ಞೆಗಳನ್ನು ಹಿಡ್ಕೊಂಡು ಯಾವುದೇ ಕೆಲಸದಲ್ಲಿ ನಾವು ಕೈ ಹಾಕಿದ್ರು ಆ ಸ್ಥಳದಲ್ಲಿ ದೇವರು ಉತ್ತಮವಾದ ಫಲವನ್ನು ದೇವರು ಕೊಡುವನಾಗಿದ್ದಾನೆ. ಸ್ವಂತವಾಗಿ ಹಾಕಿದರೆ ಏನು ಲಾಭ ಇಲ್ಲ. ದೇವರ ವಾಕ್ಯವನ್ನು ಹಿಡ್ಕೊಂಡು ನೀನು ಮುಂದೆ ಹೋದರೆ, ದೇವರ ವಾಕ್ಯವನ್ನು ಹಿಡ್ಕೊಂಡು ಯಾವ ಕೆಲಸಕ್ಕೆ ನೀನು ಕೈ ಹಾಕ್ತೀಯೋ ಅದರಲ್ಲಿ ಮಾತ್ರ ಫಲ ಕಾಣಲಿಕ್ಕೆ ಸಾಧ್ಯ. ಇಲ್ಲವಾದರೆ ಕೆಲವೊಂದು ಕೆಲಸಗಳು ದುಃಖ ತರ್ತದೆ, ಕೆಲವೊಂದು ಕೆಲಸಗಳು ನಮ್ಮ ಜೀವನದಲ್ಲಿ ನಷ್ಟವನ್ನು ಉಂಟು ಮಾಡ್ತದೆ. ದೇವರ ವಾಕ್ಯದ ಮೇರೆಗೆ ನಾವು ಕೈ ಹಾಕುವಾಗ ಕೆಲಸಕ್ಕೆ ಅದರಿಂದ ನಷ್ಟ ಕಾಣಲ್ಲ, ದುಃಖ ಕಾಣಲ್ಲ, ಅದರಿಂದ ಫಲವನ್ನು ನೂರರಷ್ಟು ನಾವು ಕಾಣುವರಾಗಿದ್ದೇವೆ. ಆಮೇಲೆ ಇಸಾಕನು ಬೀಜ ಬಿತ್ತಿದನು. ಯಾವ ರೀತಿಯಲ್ಲಿ ಬಿತ್ತಿದನು? ಇಲ್ಲಿ ನಾವು ನೋಡ್ತೇವೆ, ಬಿತ್ತಬೇಕಾದ್ರೆ ಲೋಕದಲ್ಲಿ ಎರಡು ರೀತಿಯಾಗಿ ಜನರು ಬಿತ್ತಾರೆ. ನಿರೀಕ್ಷೆ ಇಲ್ಲದೆ ಕೆಲವರು ಬಿತ್ತುತ್ತಾರೆ, ಅದು ಇನ್ನು ಕೆಲವು ಜನ ನಿರೀಕ್ಷೆಯಿಂದ ಬಿತ್ತುತ್ತಾರೆ. ಖಂಡಿತ ನಾನು ಬಿತ್ತುತ್ತೇನೆ, ನನ್ನ ಹೊಲದಲ್ಲಿ ಬೆಳೆ ಬರುತ್ತದೆ, ನಾನು ಬಿತ್ತಿದ ಬೀಜಕ್ಕೆ ಬೆಳೆ ಖಂಡಿತ ಬರ್ತದೆ ಎಂಬುದಾಗಿ ಒಂದು ನಂಬಿಕೆಯಿಂದ ಬಿತ್ತುವವರು ಕೆಲವು ಜನ ಈ ಲೋಕದಲ್ಲಿ ನಾವು ನೋಡ್ತೇವೆ. ಎರಡು ರೀತಿಯ ಜನ. ಆದರೆ ಇಸಾಕನು ಯಾವ ಗುಂಪಿಗೆ ಸಂಬಂಧಪಟ್ಟಿದ್ದಾನೆಂದರೆ ನಂಬಿಕೆಯಿಂದ ಬಿತ್ತುವ ಜನರ ಗುಂಪಿಗೆ ಸಂಬಂಧಪಟ್ಟಿದ್ದಾನೆ. ಆಮೇನ್. ಸೊ ಇಲ್ಲಿ ನಾವು ನೋಡ್ತೀವಿ, ಇಸಾಕನು ಬಿತ್ತುತ್ತಾ ಇದ್ದಾನೆ ಬೀಜವನ್ನ. ಯಾವ ಧೈರ್ಯದಿಂದ ಬಿತ್ತುತ್ತಾ ಇದ್ದಾನೆ, ಯಾವ ಆಧಾರದಿಂದ ಬಿತ್ತುತ್ತಾ ಇದ್ದಾನೆ? ದೇವ್ರು ಹೇಳ್ದ, ನಾನು ನಿನ್ನ ಜೊತೆ ಇರ್ತೇನೆ, ನಿನ್ನ ಅಭಿವೃದ್ಧಿ ಮಾಡ್ತೇನೆ, ನಿನ್ನ ಕೈ ಬಿಡುವುದಿಲ್ಲ, ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಾನು ನಿನ್ನ ಸಂಗಡ ಇರ್ತೇನೆ. ಆ ಮಾತನ್ನ ಇಸಾಕನು ಹಿಡಿದುಕೊಂಡನು. ಇಸಾಕನು ಯಾವಾಗ ದೇವರ ಮಾತನ್ನು ಹಿಡಿದುಕೊಂಡನು? ಏನನ್ನ ಇಸಾಕನು ನಂಬಿದನಂದ್ರೆ, ದೇವರು ನನ್ನ ಸಂಗಡ ಇದ್ದಾನೆ, ಆತನು ನಂಬಿಗಸ್ತನಾಗಿದ್ದಾನೆ ಮತ್ತು ಆತನು ಹೇಳುವುದನ್ನೆಲ್ಲವನ್ನ ಮಾಡುವವನಾಗಿದ್ದಾನೆ. ಇವತ್ತು ನಾವು ನಂಬ್ತೀವ ದೇವರು ಹೇಳುವುದನ್ನ? ಭಾಳ ಸಾರಿ ನಾವು ನಂಬುವುದಿಲ್ಲ. ಕೆಲವೊಂದು ಮಾತ್ರ ನಾವು ನಂಬ್ತೇವೆ, ಕೆಲವೊಂದು ನಾವು ಬಿಡ್ತೇವೆ. ಅಯ್ಯೋ ಇದು ಆಗಲ್ಲ ರೀ, ಇದು ದೊಡ್ಡ ಸಮಸ್ಯೆ, ಇದಾಗಲ್ಲ, ಎಷ್ಟೋ ಜನರು ಇದಕ್ಕೆ ಪ್ರಯಾಸ ಪಟ್ಟರು ಆಗಲಿಲ್ಲ, ಎಷ್ಟೋ ಜನರು ಇದಕ್ಕೆ ಕೈ ಹಾಕಿದ್ರು ಈ ಸಮಸ್ಯೆ ಬಿಟ್ಟು ಹೋಗಲಿಲ್ಲ, ಇದು ಆಗುತ್ತಾ, ಸಣ್ಣ ಪ್ರೇಯರ್ ಮಾಡಿದ್ರೆ ಆಗುತ್ತಾ, ದೇವ್ರ ವಚನ ವಿಚಾರ ಮಾಡಿದ್ರೆ ಆಗುತ್ತಾ, ದೇವರು ಹೇಳಿ ಮಾತನ್ನು ನಂಬಿದ್ರೆ ಆಗುತ್ತಾ? ಆಗುತ್ತೆ. ಇಸಾಕನ ಅದನ್ನೇ ನಂಬಿದ. ಇಸಾಕನ ಅದನ್ನೇ ನಂಬಿ ಆ ಧೈರ್ಯದಿಂದ ಬೀಜವನ್ನು ಬಿತ್ತಲಿಕ್ಕೆ ಪ್ರಾರಂಭ ಮಾಡಿದ. ಎಲ್ಲಿ ಬಿತ್ತುತ್ತಾ ಇದ್ದಾನೆ? ಬರಗಾಲ. ಬೈಬಲ್ ಹೇಳ್ತದೆ, ಬರಗಾಲ ಬಂದಿದ್ದಕ್ಕಾಗಿ ಆತನ ಗೆರಾರಿಗೆ ಹೋದ. ಕಾನಾನ್ ದೇಶದಲ್ಲಿ ಬರಗಾಲ ಬಂದಿದೆ, ಗೆರಾರ ಸ್ಥಳಕ್ಕೆ ಹೋಗಿ ಅಲ್ಲಿ ಬಿತ್ತುತ್ತಾ ಇದ್ದಾನೆ. ನಮಗೆ ಗೊತ್ತು, ಬರಗಾಲ ಬಂದರೆ ಏನು ಸಿಗಲ್ಲ. ಬರಗಾಲ ಬಂದರೆ ಏನು ನಮಗೆ? ಲಾಕ್ಡೌನ್ ಬಂದಾಗ ಏನಾದರೂ ಎಲ್ಲ ಸಿಕ್ಕುವ, ಹೊರಗೆ ಹೋಗ್ಲಿಕ್ಕೂ ಕೂಡ ಕಷ್ಟ ನಮಗಿತ್ತು.
ಅದುವೇ ಬರಗಾಲ ಅನ್ನೋ ರೀತಿಯಲ್ಲಿ. ಬರಗಾಲ ಅಂದರೆ ಏನು ಸಿಗಲ್ಲ, ಏನು ಬೆಳೆಯಲ್ಲ. ಅಂಥ ಟೈಮ್ನಲ್ಲಿ ಇಸಾಕನ್ ದೇವರನ್ನು ನಂಬಿದ, ದೇವರ ಮಾತನ್ನು ನಂಬಿದ, ದೇವರು ಹೇಳಿದ್ದನ್ನು ಮಾಡ್ತಾನೆ ಎಂಬುದಾಗಿ ನಂಬಿ ಆ ವಿಶ್ವಾಸದಲ್ಲಿ ಇಸಾಕನು ಬೀಜವನ್ನು ಆ ಗೆರಾರ್ನಲ್ಲಿ ಬಿತ್ತುತ್ತಾ ಇದ್ದಾನೆ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಅದೇ ವರ್ಷ ಹನ್ನೆರಡನೇ ವಚನ ಅಲ್ಲಿ ನಾವು ನೋಡ್ತೀವಿ, ಇಸಾಕನು ಬೀಜವನ್ನು ಬಿತ್ತಿ ಅದೇ ವರ್ಷ ಅದೇ ವರ್ಷ ನೂರರಷ್ಟು ಫಲವನ್ನು ಕಂಡನು. ವರ್ಷಗಳು ಹೋಗಲಿಲ್ಲ, ಅದೇ ಬೆಳೆಗೆ ಎರಡನೇ ಬೆಳೆಯಲ್ಲ, ಮೂರನೇ ಬೆಳೆಯಲ್ಲ, ಬಿತ್ತಿದ ಮೊದಲನೇ ಬೆಳೆಗೆ ನೂರರಷ್ಟು ಲಾಭ ಕಂಡ. ವಿಶ್ವಾಸದಿಂದ ಬಿತ್ತಿದ, ನಂಬಿಕೆಯಿಂದ ಬಿತ್ತಿದ. ಇವತ್ತು ನೀನು ನಾನು ವಿಶ್ವಾಸದ ನಂಬಿಕೆಯಲ್ಲಿ ನಾವು ಮುಂದೆ ಸಾಗುವಾಗ ಖಂಡಿತವಾಗಿ ದೇವರ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ನೀನು ನಾನು ಕೂಡ ದೇವರು ಹೇಳಿದ ಮಾತುಗಳನ್ನು ನಂಬುವಾಗ ಅದು ಕಾರ್ಯ ನಡೆಯುತ್ತೆ. ಸ್ವಲ್ಪ ದಿನ ನೋಡಿ, ಒಂದು ತಿಂಗಳು ನೋಡಿ, ಎರಡು ತಿಂಗಳು ನೋಡಿ, ಒಂದು ವರ್ಷ ನೋಡಿ, ಇನ್ನೂ ಆಗಲಿಲ್ಲ, ಮಾಡಲಿಲ್ಲ, ನಂಬಿದೆ, ಕೇಳಿದೆ, ಪ್ರಾರ್ಥನೆ ಮಾಡಿಸ್ಕೊಂಡೆ ಎಂಬುದಾಗಿ ನೀನು ವಿಶ್ವಾಸ ಮಾಡಿ ಅಷ್ಟಕ್ಕೆ ನೀನು ನಿಂತರೆ ನಿನ್ನ ಜೀವನದಲ್ಲಿ ಕಾರ್ಯ ನಡೆಯುವುದಿಲ್ಲ. ದೇವರು ವಾಗ್ದಾನ ಮಾಡಿದ್ದಾನೆ, ಯುಗದ ಸಮಾಪ್ತಿವರೆಗೆ ನಾನು ನಿನ್ನ ಸಂಗಡ ಇರ್ತೇನೆ, ಒಂದು ದಿನಕ್ಕೂ ನನ್ನ ಕೈ ಬಿಡದ ಎಲ್ಲ ದಿವಸ ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ ವಾಗ್ದಾನಗಳನ್ನು ಹಿಡ್ಕೊಂಡು ನಾವು ನಂಬುವಾಗ ಒಂದು ದಿನ ಕರ್ತ ನಮಗೆ ಉತ್ತರವನ್ನು ಕೊಡುವನಾಗಿದ್ದಾನೆ. ನಂಬಿದ, ದೇವರು ಹೇಳಿದನು ನನಗೆ ಮಾಡ್ತಾನೆ, ದೇವರು ನನಗೆ ಅಭಿವೃದ್ಧಿ ಮಾಡ್ತೀನಿ ಎಂಬುದಾಗಿ ಹೇಳಿದ, ಖಂಡಿತ ಆತನು ಮಾಡ್ತಾನೆ. ಅದಕ್ಕಾಗಿಯೇ ಬೀಜವನ್ನು ಬಿತ್ತಾ ಇದ್ದಾನೆ. ಫಿಲಿಸ್ಟರೆಲ್ಲರೂ ನಗ್ತಾ ಇದ್ದಾರೆ, ಫಿಲಿಸ್ಟರೆಲ್ಲ ನಗ್ತಾ ಇದ್ದಾರೆ, ನಮ್ಮೂರಿಗೆ ಬಂದು ಬಿತ್ತಲತ್ತನಪ್ಪ ಇವ, ನಮ್ಮೂರೆಲ್ಲ ಬಂದು ಬಿತ್ತಲತ್ತನ, ನಮ್ಮೂರೆಲ್ಲ ಬಂದು ಈ ಥರ ಬಿತ್ತಾ ಇದ್ದಾನೆ. ಒಂದು ಕಡೆ ನಗು ಇದೆ, ಒಂದು ಕಡೆ ಗೇಲಿ ಇದೆ. ಅದರ ಮಧ್ಯದಲ್ಲಿ ಇಸಾಕನು ಜನರನ್ನು ನೋಡದೆ, ಪರಿಸ್ಥಿತಿಯನ್ನು ನೋಡದೆ ದೇವರ ಮಾತನ್ನು ನಂಬಿದ, ದೇವರ ಮಾತಿನ ಮೇಲೆ ಬೀಜವನ್ನು ಬಿತ್ತಿದನು. ಆಮೇನ್. ಸೊ ಇವತ್ತು ನೀನು ನಾನು ಕೂಡ ದೇವರ ಮಾತನ್ನು ನಂಬಿ ನಾವು ಏನನ್ನು ಬಿತ್ತುತ್ತೀವೋ ಅದನ್ನೇ ನಾವು ಕೊಯ್ಯುವರಾಗಿದ್ದೇವೆ. ಹಾಲೆಲೂಯ, ಹಾಲೆಲೂಯ. ಇವತ್ತು ಬಹಳ ಜನ ಹೇಳ್ತಾರೆ, ಫಸ್ಟ್ ನಾನು ಬಿತ್ತಬೇಕಂತ ಹೇಳ್ತಾ ಇದ್ದೀನಿ, ಆದರೆ ಪರಿಸ್ಥಿತಿಗಳು ಸರಿ ಇಲ್ಲ, ಪರಿಸ್ಥಿತಿಗಳು ಸರಿ ಇಲ್ಲ. ಪ್ರಸಂಗಿ ಹನ್ನೊಂದನೇ ಅಧ್ಯಾಯ ನಾಲ್ಕನೇ ವಚನ, ಹನ್ನೊಂದನೇ ನೋಡುತ್ತಲೇ ಇರುವವನು ಬೀಜ ಬಿತ್ತಲಿಕ್ಕೆ ಅವನ ಕೈಲಿ ಆಗಲ್ಲ, ಮೋಡವನ್ನೇ ನೋಡ್ತಾ ಇರುವವನು ಪೈರನ್ನು ಕೊಯ್ಲಿಕ್ಕೆ ಆಗಲ್ಲ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಗಾಳಿ ನೋಡೋವನು ಬಿತ್ತಕ್ಕಾಗಲ್ಲ. ಇವತ್ತು ಅನೇಕರು ಬರೀ ಗಾಳಿಯನ್ನು ನೋಡ್ತಾ ಇದ್ವಿ, ಅಯ್ಯೋ ಪರಿಸ್ಥಿತಿ ಸರಿ ಇಲ್ಲ, ದಿನಗಳು ಸರಿ ಇಲ್ಲ, ನನ್ನ ಪರಿಸ್ಥಿತಿ ಸರಿ ಇಲ್ಲ, ಅಯ್ಯೋ ಕಷ್ಟಗಳು ಬರ್ತಾ ಇದೆ, ಕಣ್ಣೀರು ಬರ್ತಾ ಇದೆ, ಕೊರತೆ ಬರ್ತಾ ಇದೆ, ದಿನಗಳು ಸರಿ ಇಲ್ಲ. ಸರಿ ಇದ್ದಾಗ ನಾನು ಬಿತ್ತುತ್ತೀನಿ, ಎಲ್ಲ ಚಲೋ ಇದ್ದ ಮೇಲೆ ನಾನು ಬಿತ್ತುತ್ತೀನಿ, ಎಲ್ಲ ಸರಿಯಾದ ಮೇಲೆ ದೇವರು ಕೊಡ್ತೀನಿ. ನಿನ್ನ ಜೀವನದಲ್ಲಿ ಅದು ಬಿತ್ತಕ್ಕಾಗಲ್ಲ. ಗಾಳಿ ಅನ್ನುವಂಥ ಇದರ ಅರ್ಥ ಏನಂದರೆ ಪರಿಸ್ಥಿತಿಗಳು, ಪರಿಸ್ಥಿತಿಗಳು, ಬಿರುಗಾಳಿ, ಬೀಸುವ ಗಾಳಿ, ಅದನ್ನು ನೋಡೋದ ಅರ್ಥ ಕಷ್ಟವನ್ನು ಅದು ತೋರಿಸುವಂಥದ್ದಾಗಿದೆ. ನಾವು ನೋಡ್ತೀವಿ, ಯೇಸು ಸ್ವಾಮಿ ದೋಣಿಯಲ್ಲಿ ಹೋಗುವಾಗ ಗಾಳಿ ಬೀಸಿತು.
ಏನಾಯ್ತು? ಗಾಳಿ ಬೀಸಿತು, ದೋಣಿ ಮುಳುಗಲಿಕ್ಕೆ ಪ್ರಾರಂಭವಾಯಿತು. ಇವತ್ತು ರೈತನು ಬಿತ್ತಬೇಕಾದ್ರೆ, ಬೆಳೆಯಲ್ಲಿ ಬೀಜವನ್ನು ಬಿತ್ತಬೇಕಾದ್ರೆ ರೈತ ಬರೇ ಮೋಡ ನೋಡ್ತಾ, ಬರೇ ಮೋಡ ನೋಡ್ತಾ, ಮೋಡ ಬಂದಾಗ ಬಿತ್ತೀನಿ, ಮೋಡ ಬಂದಾಗ ಬಿತ್ತುತ್ತೇನೆ, ಮೋಡವರು ಬಂದಾಗ ಬಿತ್ತಿ, ಬರೇ ಮೋಡ ನೋಡ್ತಾ ಇದ್ರೆ ವರ್ಷಗಳು ಕಳೆದ್ರೂ ಬಿತ್ತಲಿಕ್ಕಾಗಲ್ಲ. ಬಿತ್ತಬೇಕಾದ್ರೆ ವಿಶ್ವಾಸ ಬೇಕು. ಯಾರ ಮೇಲೆ? ದೇವರ ಮೇಲೆ. ಕರ್ತನು ಖಂಡಿತ ಕೊಡ್ತಾನೆ, ಕರ್ತನು ಖಂಡಿತ ಅದ್ಭುತ ಮಾಡ್ತಾನೆ ಎಂಬುದಾಗಿ ಪರಿಸ್ಥಿತಿಗಳ ಮೇಲೆ ಆತ್ಕೊಳ್ಳದೆ, ಗಾಳಿ ಮೇಲೆ ಆತ್ಕೊಳ್ಳದೆ, ಮೋಡಗಳ ಮೇಲೆ ಆತ್ಕೊಳ್ಳದೆ, ಇರುವಂಥ ಸ್ಥಿತಿಗಳು ನಮ್ಮ ಪರಿಸ್ಥಿತಿ ಏನು ನಡೀತಾ ಇದೆ ಅದರ ಮೇಲೆ ನೋಡದೆ ನಂಬಿಕೆಯಿಂದ ಬಿತ್ತುವಾಗ ಬೆಳೆಯನ್ನ ಕೊಯ್ತಾನೆ. ಇವತ್ತು ಅನೇಕರು ನಾವು ಹೇಳ್ತೇವೆ, ಪಾಸ್ಟರ್ನ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ಇನ್ನೂ ನಮ್ಮ ಪರಿಸ್ಥಿತಿ ಸರಿ ಹೊಂದ್ತಾ ಇಲ್ಲ, ಸರಿ ಒಂದ ಮೇಲೆ ನಾವು ಮಾಡೋಣ ಪಾಸ್ಟ್ರೇ, ಸರಿ ಒಂದ ಮೇಲೆ ನಾನು ಏನು ಅಂದ್ಕೊಂಡಿದ್ದೇನೋ ಅದನ್ನು ಮಾಡ್ತೇನೆ, ಆಸೆ ಇದೆ. ಆದ್ರೆ ಏನು ನೋಡ್ತಾ ಇದ್ದಾರೆ? ಗಾಳಿ, ಮೋಡ ನೋಡ್ತಾ ಇದ್ದೇನೆ. ಯಾವಾಗ ಚಲೋ ವಾತಾವರಣ ಇರ್ತದ, ಯಾವಾಗೆಲ್ಲ ಚಲೋ ಅನುಕೂಲ ಇರ್ತದ, ಆವಾಗ ಬಿತ್ತೀನಿ ನಾನು, ಆವಾಗ ಬಿತ್ತುತ್ತೇನೆ. ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಗಾಳಿಯನ್ನೇ ನೋಡುವವನು ಬೀಜವನ್ನು ಬಿತ್ತಲಕ್ಕಾಗಲ್ಲ, ಮೋಡವನ್ನೇ ನೋಡುವವನು ಪೈರನ್ನು ಕೊಯ್ಲಿಕ್ಕೆ ಆಗಲ್ಲ. ಇದರ ಅರ್ಥ ಅವನಿಗೆ ಬೆಳೆ ಬರಲ್ಲ ಎಂಬುದಾಗಿ ಅರ್ಥ. ಅವನು ಬಿತ್ತಕ್ಕಾಗಲ್ಲ, ಕೊಯ್ಯಕ್ಕೂ ಆಗಲ್ಲ. ದೇವರ ಮಾತನ್ನು ನಂಬಿ ನಾವು ಬಿತ್ತುವವರಾಗಿರಬೇಕು. ಇಸಾಕನಿಗೆ ದೇವರು ಹೇಳಿದ್ರು, ಇಲ್ಲಿ ದೇವರು ನಮಗೆ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ? ಯುಗದ ಸಮಾಪ್ತಿ, ಈ ಲೋಕ ಅಂತ್ಯ ಆಗುವವರೆಗೂ ನಿನ್ನ ಜೊತೆ ನಾನು ಇರ್ತೇನೆ. ತನ್ನ ಮಕ್ಕಳ ಜೊತೆ ದೇವರು ಇರ್ತಾರೆ. ಯಾರು ದೇವರ ಮಾತನ್ನು ಕೈಕೊಂಡು ತನ್ನ ಮಕ್ಕಳು ನಡೀತಾರೋ ಅವ್ರ ಜೊತೆ ದೇವರು ಇರ್ತಾನೆ. ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ದೇವರು ಬರ್ತಾನೆ. ಯಾವ್ಯಾವ ಕೆಲಸಕ್ಕೆ ಅವ್ರು ಕೈ ಹಾಕ್ತಾರೋ, ಯಾವ್ಯಾವ ಕೆಲಸದಲ್ಲಿ ಅವರು ಬಿತ್ತುತ್ತಾರೋ ದೇವರು ಸಫಲತೆ ಕೊಡ್ತಾರೆ. ಎಲ್ಲಿ ದೇವರ ಮಾತಿನ ಮೇಲೆ ನಂಬಿಕೆ ಬರ್ತದೋ ಅಲ್ಲಿ ಕಾರ್ಯ ಬರ್ತದೆ. ಎಲ್ಲಿ ಕಾರ್ಯ ಬರ್ತದೋ ಅಲ್ಲಿ ದೇವರು ಬರ್ತಾನೆ. ಎಲ್ಲಿ ದೇವರು ಬರ್ತಾನೋ ಅಲ್ಲಿ ಅದ್ಭುತ ನಡೆಯುತ್ತೆ. ಆಮೇನ್. ದೇವರು ಬರೋ ಜಾಗದಲ್ಲಿ ಅದ್ಭುತ ನಡೀಲೇಬೇಕು. ಯಾಕೆ ಗೊತ್ತಾ? ದೇವ್ರ ಮಾತು ಸುಳ್ಳಾಗುವುದಿಲ್ಲ. ಇಸಾಕನ ಸಂಗಡ ದೇವರು ಬಂದರು. ಇಸಾಕನ ಜೊತೆ ದೇವರು ಇದ್ದುದಕ್ಕಾಗಿ, ಇಸಾಕನ ಜೊತೆಯಲ್ಲಿ ದೇವರು ಇದ್ದುದಕ್ಕಾಗಿ ಆತನ ಕೈ ಹಾಕಿದ, ಅದರ ಬೆಳೆಯನ್ನು ಆತನು ಕೊಯ್ದನು. ನಾವು ಬಿತ್ತಬೇಕಾಗಿದೆ. ಹಾಲೆಲೂಯ, ಹಾಲೆಲೂಯ. ಫಸ್ಟ್ ಹಾಗಾದ್ರೆ ನಾವು ಏನನ್ನ ಬಿತ್ತಬೇಕು? ಏನನ್ನ ಬಿತ್ತಬೇಕು? ಏನೇನು ಬಿತ್ತಬೇಕು? ಮುಂದಿನ ವಾರ ಅದರ ಕುರಿತಾಗಿ ನಾನು ಮಾತಾಡುವನಾಗಿ.